ಶುಕ್ರವಾರ ಸಂಜೆ ಗುಡುಗು ಸಹಿತ ಸುರಿದ ವರುಣನ ಅಬ್ಬರಕ್ಕೆ ಐದಕ್ಕೂ ಹೆಚ್ಚು ಮನೆಗಳು ಸಂಪೂರ್ಣವಾಗಿ ಹಾನಿಯಾಗಿ ವಿದ್ಯುತ್ ತಂತಿಯ ಮೇಲೆ ಬೃಹತ್ ಬೇವಿನ ಮರವೊಂದು ಧರೆಗೆ ಉರುಳಿರುವಂತಹ ಘಟನೆ ಕೆಆರ್ಪೇಟೆ ತಾಲೂಕಿನ ಹೆಗ್ಗಡಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ತಾಲೂಕಿನ ಕಸಬಾ ಹೋಬಳಿಯ ಮಾಕವಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಹೆಗ್ಗಡಹಳ್ಳಿ ಗ್ರಾಮದಲ್ಲಿ ಶುಕ್ರವಾರ ಸಂಜೆ ಸುರಿದ ಭಾರೀ ಮತ್ತು ಮಳೆಗಾಳಿಯಿಂದ ಗ್ರಾಮದ ರೇಖಾ ಚಂದ್ರು ಮತ್ತು ನೇತ್ರಾವತಿ ಆನಂದ್ ಅವರ ಮನೆ ಮತ್ತು ರಾಸುಗಳು ಕೊಟ್ಟಿಗೆಗಳ ಮೇಲ್ಛಾವಣಿ ಸಂಪೂರ್ಣವಾಗಿ ನೆಲಕ್ಕೆ ಉರುಳಿದರೆ, ಅದೇ ಗ್ರಾಮದ ಗಂಗಣ್ಣ, ರಂಗಸ್ವಾಮಿ, ಮಂಜುನಾಥ್ ಅವರ ವಾಸವಿದ್ದ ಮನೆಗಳ ಮೇಲ್ಛಾವಣಿಗಳು ಹಾನಿಗೆ ಒಳಗಾಗಿವೆ. ಘಟನೆ ಕುರಿತು ಮಾತನಾಡಿರುವ ಮುಖಂಡ ಚಂದ್ರು ಅವರು, ಕಳೆದ ಮೂರು ವರ್ಷಗಳ ಹಿಂದೆ ಕೊರೋನಾದ ಸಂಕಷ್ಟ ಸಮಯದಲ್ಲೂ ಕೂಡ ಒಂದು ಲಕ್ಷಕ್ಕೂ ಹೆಚ್ಚು ಸಾಲ ಮಾಡಿ ರಾಸುಗಳ ಸಾಗಾಣಿಕೆ ಅಂತ ಕೊಟ್ಟಿಗೆ ನಿರ್ಮಿಸಿದ್ದು, ಆದರೆ ಶುಕ್ರವಾರ ಸುರಿದ ಭಾರೀ ಮಳೆಗಾಳಿಗೆ ಆ, ನಮ್ಮ ಕೊಟ್ಟಿಗೆ ಸಂಪೂರ್ಣವಾಗಿ ನೆಲಸಮಗೊಂಡಿದೆ. ವಾಸವಿದ್ದ ಮನೆಯೂ ಕೂಡ ಹಾನಿಯಾಗಿದೆ. ಅದರಂತೆ ನಮ್ಮ ಗ್ರಾಮದಲ್ಲಿ ನಾಲ್ಕಕ್ಕೂ ಹೆಚ್ಚು ವಾಸವಿದ್ದ ಮನೆಗಳು, ಒಂದು ಕೊಟ್ಟಿಗೆ ಹಾನಿಯಾಗಿವೆ. ಹಾಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ನಮ್ಮನ್ನು ಪರಿಗಣಿಸಿ ಸೂಕ್ತ ಪರಿಹಾರವನ್ನು ನೀಡಬೇಕು ಅಂತ ಒತ್ತಾಯಿಸಿದರು. ಹೆಗ್ಗಡಹಳ್ಳಿ ಮತ್ತು ಮಲ್ಲೇನಹಳ್ಳಿ ಗ್ರಾಮಕ್ಕೆ ರಸ್ತೆ ಕಲ್ಪಿಸುವ ರಸ್ತೆ ಮಧ್ಯಕ್ಕೆ ಬೃಹತ್ ಬೇವಿನ ಮರ ವಿದ್ಯುತ್ ತಂತಿ ಮೇಲೆ ಬಿದ್ದು ಸಂಪೂರ್ಣ ರಸ್ತೆ ಬಂದಾಗಿತ್ತು. ಈ ಸಂದರ್ಭದಲ್ಲಿ ಯುವ ಮುಖಂಡ ಮಧುಚಂದ್ರು, ನೇತ್ರಾವತಿ, ಆನಂದ್, ಚಕ್ರಪಾಣಿ ಸೇರಿದಂತೆ ಮತ್ತಿತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಮಹೇಶ್ ಕರೋಟಿ, ಸುದ್ದಿ nine TV, K R Pete.
Taluk ಹೆಗ್ಡಳ್ಳಿ ಗ್ರಾಮ, ಹೆಗ್ಡಳ್ಳಿ ಗ್ರಾಮದವರು, ಮಕ್ಕಳಿ ಪ ಗ್ರಾಮ ಪಂಚಾಯಿತಿ. ಸ ನಾವು ರೇಖಾ ಚಂದ್ರು ಅಂತ. ಇಲ್ಲಿ ನಾವು ಹಸು ಸಾಕೋಣ ಅಂದ್ಬಿಟ್ಟು ಸೀಟೆಲ್ಲನೂ ತಂದು ಈಗ ಹೊಸ್ದಾಗಿ ಒಂದು ವರ್ಷ ಆಗಿತ್ತು ಮಾಡ್ಕೊಂಡು. ರಾತ್ರಿ ಬಾರಾಕಾರ ಮಳೆಯಾಗಿ ಸೀಟೆಲ್ಲ ಎತ್ತಾಕಿ ಎಲ್ಲ ಅವಾಂತರ ಮಾಡೈತೆ. ಎಲ್ಲ ಲಾಸ್ ಆಗೈತೆ ನಮಗೆ, ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿ ಲಾಸ್ ಆಗೈತೆ. ನಾವೇ ಪರಿಹಾರ ಒದಗಿಸ್ಕೊಡಿರ್ತೀರ ಅಂತ ಇದಕ್ಕೆ ಒಂದು ಲಕ್ಷ ಪರಿಹಾರ ಒದಗಿಸ್ಕೊಡ್ಬೇಕು. ಇಲ್ಲಿ ನಮ್ಮ ಮನೆ ಹತ್ರನೇ ಮರ ಲೈನ್ಗಳೆಲ್ಲ ಬಿದ್ದೋಗವೆ, ಅದನ್ನೆಲ್ಲ ಇದು ಮಾಡಬೇಕು.
ತಮ್ಮ ಹೆಸರು?
ನಮ್ಮ ಹೆಸರು ರೇಖಾ ಅಂತ.
ನಾವು ಮನೆಯಲ್ಲಿ ಕ ಮನೆ ವಾಸವಾಗಿದ್ದೋ. ಇವಾಗ ಮೂರು ವರ್ಷದ ಹಿಂದೆ ಬಂದು ಇಲ್ಲಿ ವಾಸವಾಗಿದ್ದೋ. ಮನೆ ಹಸುಗಳಿಗೆ ಅಂತ ಇಲ್ಲಿ ಮನೆ ಮನೆ ಮತ್ತು ದನಿಗೆ ಅಂತ ಕೊಟ್ಟಿಗೆನೂ ರೆಡಿ ಮಾಡ್ಕೊಂಡಿದ್ದೋ. ಮೂರು ಒಂದೂವರೆ ಲಕ್ಷ ಕೊಟ್ಟು. ಅದು ತುಂಬ ನಮ್ಮ ಮೊನ್ನೆ ರಾತ್ರಿ ಮಳೆ ಸುರಿದಿರೋದ್ರಿಂದ ತುಂಬಾ ಅನಾಹುತ ಆಗಿದೆ. ಮತ್ತು ನಾವಿರುವ ಮನೆಯ ಕೂಡ ತುಂಬ ಲಾಸ್ ಆಗಿದೆ. ಒಂದೂವರೆ ಲಕ್ಷ ಖರ್ಚು ಮಾಡಿ ಇವಾಗ ಬಂದು ಮಾಡ್ಕೊಂಡಿದ್ದು. ಇದಕ್ಕೆ ಏನಾದ್ರೂ ಪರಿಹಾರ ಅಂತ ಏನಾದರೂ ಕೊಡೋ.
ಮತ್ತು ಕಷ್ಟ ಪರಿಗಣಿಸಿ ಏನಾದರೂ ಸೂಕ್ತ ಪರಿಹಾರವನ್ನು ನೀಡಿಕೊಡ್ಬೇಕು ಅಂತ ಕೇಳ್ಕೊಳ್ತೀವಿ.